ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ಗ್ಯಾರೇಜ್ ಡ್ರೆಸ್ ಮೇಲೆ ಇದ್ದೀನಿ. ಗ್ಯಾರೇಜ್ಗೆ ಹೋಗಿದ್ದೆ ಎಷ್ಟೊತ್ತನ, ಈಗ ಜಸ್ಟ್ ಮನೆಗೆ ಬಂದೀನಿ. ಯಾಕಪ್ಪ ಅಂದ್ರೆ ಗ್ಯಾರೇಜ್ದಾಗ ಇವತ್ತು ಒಂದು ಸ್ವಲ್ಪ ಕುಲ್ಲ ಇತ್ತು. ನನ್ನ ಗಾಡಿನೂ ಇಲ್ಲೇ ನಿಂದ್ರಿಸಿವಿ. ಡಾಮಿ ಮತ್ತು R15 ಎರಡು ಇಲ್ಲೇ ಅದಾವ. ಡಾಮಿಗೆ ಮೊನ್ನೆ ಆಯಿಲ್ ಚೇಂಜ್ ಮಾಡೀವಿ, ಈಗ R15 ಒಂದು ಮಾಡಬೇಕು. ನಮ್ಮ ಮಮ್ಮಿಯವ್ರು ನೋಡ್ರಿ ಬಟ್ಟೆ ಹೋಗೋದಕ್ಕೆ ಎಲ್ಲ ಗಾಡಿ ಮ್ಯಾಗ ಹಾಕ್ಬಿಟ್ರಿ ಎರಡು. ನಾನು ಸುಮ್ಮನೆ ತಣ್ಣಗಿರ್ತಾವತ್ತೆ ಅಷ್ಟೇ ಬಿಟ್ಟೀನಿ. ಇದು ತೆಗೆದು ಪಟ ಪಟ ಹೊರಗೆ ತೊಗೊಂಡ್ ಬರ್ರಿ ಗಾಡಿ. ಇವತ್ತು ಗ್ಯಾರೇಜ್ದಾಗ ಜಾಸ್ತಿ ಕೆಲಸ ಇರಲಿಲ್ಲ, ಅದಕ್ಕೆ ಮತ್ತೆ ಒಂದು ವಾರ ಆಯ್ತಿದ್ದು ಗಾಡಿ ಇಲ್ಲೇ ನಿಂದಿರಿಸಿ ಸುಮ್ಮ ಆಯಿಲ್ ಚೇಂಜರ ಮಾಡಿದ್ರೆ ಆಯ್ತತ್ತೆ ತೊಗೊಂಡು ಹೊಂಟೀನಿ. ಆಯಿಲ್ ಚೇಂಜಿಗೆ ಬಂದಿತ್ತು, ಅದಕ್ಕೆ ನಿಂದಿರ್ಸೀನಿ ಇಲ್ಲೇ ತಂದು ಸುಮ್ಮ ಗಾಡಿ. ಸದಾ ಹೊರಗೆ ತೊಗೊಂಡೋಗಿ ಗ್ಯಾರೇಜ್ಗೆ ಹೋಗಿ ಆಯಿಲ್ ಚೇಂಜ್ ಮಾಡ್ಸಮ್ರಿ. ಇನ್ನೇ ಈಗ ಜಸ್ಟ್ ನೀರು ಬಂದಿದ್ದು, ಎರಡು ಗಾಡಿ ತೊಳೆದು ಇಲ್ಲೇ ಹಚ್ಚೋಗಿ ನೋಡ್ರಿ. ಎರಡು ಗಾಡಿ ತೊಳೆದೀನಿ, ಮಮ್ಮಿ ತಂದು ಅದ್ರ ಮೇಲೆ ಬಟ್ಟೆ ಹಾಕಿಬಿಟ್ರಿ ಎಲ್ಲ. ಈ ಸದಾ ಗಾಡಿ ತೊಗೊಂಡೋಗಿ ಫಸ್ಟ್ ಗ್ಯಾರೇಜ್ಗೆ ಹೋಗಮ್ರಿ. ಗ್ಯಾರೇಜ್ಗೆ ಹೋಗಿ ಆಯಿಲ್ ಚೇಂಜ್ ಅದು ಮಾಡಮ್ರಿ. ಇವತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಸ್ಪೇರ್ ಪಾರ್ಟ್ಸ್ ಹಾಕೋದೈತಿ ಇದಕ್ಕೆ. ಸ್ಪೇರ್ ಪಾರ್ಟ್ಸ್ ಅಂದ್ರೇನು, ಮುಂದಿನ ಒಂದು ಸ್ವಲ್ಪ mirror ಅದು ಎಲ್ಲ ಚೇಂಜ್ ಮಾಡವದ. ಒಂದು ವಾರ ಇಷ್ಟೇ ಆಯ್ತು ನಿಂತದ ಗಾಡಿ ಇದು, ಒಟ್ಟ ಚಲೋ ಮಾಡಿಲ್ಲ, ಏನೂ ಮಾಡಿಲ್ಲ. ಇವತ್ತು ಚಲೋ ಮಾಡಾಕತ್ತೀನಿ ಒಂದು ವಾರ ಆದಮೇಲೆ. ಮಳೆ ಅದು ಎಲ್ಲ ಬಂದದ ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಅದೆಲ್ಲ ಹೊಲ್ಸಾಗಿತ್ತು, ಅದಕ್ಕೆ ಆಗಲೇ ತೊಳೆದಕ್ಕೆ ಹಚ್ಚೀನಿ. ಬಟ್ ಗಾಡಿ ಚಲೋ ಮಾಡಿಲ್ಲ. ಒಂದೇ ಸೆಲ್ಫಿಗೆ ಹೇಳ್ತಾ ಇಲ್ಲ ನೋಡಂಬರ್ರಿ. ಓ ಒಂದೇ ಸೆಲ್ಫಿಗೆ ಎತ್ತ. ಒಂದು ಸ್ವಲ್ಪ ಗಾಡಿ ಇಂಜಿನ್ ಒಂದು ಸ್ವಲ್ಪ ವಾರ್ಮಪ್ ಆಗಲಿ, ಯಾಕಂದ್ರೆ ಒಂದು ವಾರ ಹಚ್ಚಿರ್ತೀವಲ್ಲ, ಇಂಜಿನ್ ಆಯಿಲ್ ಅಷ್ಟು ತಳಗೆ ಇರ್ತದೆ. ಲೈಟಾಗಿ ಒಂದು 10 ನಿಮಿಷ ಹಿಂಗೆ ರೇಸ್ ಮಾಡಾರ್ದೆ ಬಿಟ್ರೆ ಆಯಿಲ್ ಸ್ಲೋ ಆಗಿ ಮ್ಯಾಗ ಏರ್ತದೆ ಇಂಜಿನ್ ಒಳಗೆ. ಯಾಕಂದ್ರೆ ಇದು ಕಡ ಇರ್ತದಲ್ಲ ಇಂಜಿನ್ ಪೂರಾ, ಅದಕ್ಕೆ ಲೇಟಾಗಿ ಏರ್ತದೆ ಒಂದು ಸ್ವಲ್ಪ ಆಯಿಲ್. ಯಾವುದೇ ಗಾಡಿ ಆದ್ರೂ ಫಸ್ಟಿಗೆ ಬೆಳಿಗ್ಗೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ ಒಮ್ಮೆ ರೇಸ್ ಕೊಡ್ತಾರೆ, ಹಂಗೆ ಕೊಡಬಾರ್ದು. ಅದು ಸ್ಟಾರ್ಟ್ ಮಾಡಿದಾದ್ಮೇಲೆ ಒಮ್ಮೆ ರೇಸ್ ಕೊಡಬಾರ್ದು, ಯಾಕಂದ್ರೆ ಇಂಜಿನ್ ಅಷ್ಟು ತಳಗಿರ್ತಲ್ಲ, ಮ್ಯಾಗ ಏರ್ಲಕ್ಕ ಒಂದು ಸ್ವಲ್ಪ ಟೈಮ್ ತೋತದ. ಅದು ಒಮ್ಮಿದೊಮ್ಮಿಲೆ ರೇಸ್ ಕೊಡೋಣ ಏನಾಗ್ತದೆ, ಇಂಜಿನ್ ಕೆಲಸ ಜಲ್ದಿ ಬಂದ್ಬಿಡ್ತದೆ ಗಾಡಿ. ಆ ತಪ್ಪು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಸದ ಗಾಡಿದು ಹೊರಗೆ ತೊಗೊಂಡ್ಕಿರ ಸೀದಾ ಹೋಗಂಬರ್ರಿ, ಒಮ್ಮೆ ಹೋಗಿ ಗ್ಯಾರೇಜ್ದಾಗ ಸಿಗ್ತೀನಿ. ಗಾಡಿ ಗ್ಯಾರೇಜ್ ತಂದೀನಿ ಈಗ. ಇಲ್ಲಿ ಅದಾವ ನೋಡ್ರಿ, ಅಷ್ಟು ಸಾಮಾನ್ಯ ತೆಗೆದಿಟ್ಟೀನಿ, ಅದಕ್ಕೆ ಯಾವ್ದ್ಯಾವ್ದು ಹಾಕ್ಬೇಕು ಅನ್ನೋದು. ಇದು ಆಯಿಲ್ ಐತಿ ಮೋಟಾಲ್ದು 7100. ಇದು ಮೆಡಗಾಡ್ RCದು. ಆ ಮೆಡಗಾಡ್ ತೆಗೆದು ಈಗ ಈ ಮೆಡಗಾಡ್ ಹಾಕ್ತಾ. ಮತ್ತು ಇದು ಆಯಿಲ್ ಫಿಲ್ಟ್ರ, ಬ್ರೇಕ್ ಪ್ಯಾಡ ಎರಡು ಸೈಡಿಂದು. ಇವು mirror ಒಂದು ಚೇಂಜ್ ಮಾಡ್ತೀನಿ, ತಳಗಿನ ಮೀಸಿ ಒಂದು ಚೇಂಜ್ ಮಾಡ್ತೀನಿ, ಮತ್ತು ಅದೊಂದು ಹಿಂದಿಂದ ಸೀಟ್ ಕ್ಯಾಪ್ ಒಂದು ಹಾಕ್ಬಿಡ್ತೀನಿ. ಬರ್ರಿ ಈಗ ಪಟ ಪಟ ಆಯಿಲ್ ಚೇಂಜ್ ಅದೆಲ್ಲ ಮಾಡ್ಕೊಳ್ಳೋ ಮತ್ತು ಗಾಡಿದು. ಆಯಿಲ್ ನೋಡ್ರಿ ಇನ್ನ ಎಷ್ಟು ಕೆಂಪದ ಮೋಟಾಲ್ದು ಆಯಿಲ. ಈಗ ಇಲ್ಲಿ ಕೈ ಮೇಲೆ ಬಿದ್ದದ ನೋಡಿ, ತೋರಿಸ್ತೀನಿ ನೋಡ್ರಿ. ಇದಷ್ಟು ಏನೋ ಕೆಂಪು ಐತಿ ಆಯಿಲ್. ಉಳ್ಕಿದ ಆಯಿಲ್ ಹಾಕಿದ್ರೆ ಪೂರಾ ಕರ್ಗಾತದ, ಫೋಕಸ್ ಆಗಲ್ಲ ನಾವು.
ನೋಡಿ ಕಾಣತದ ಆಯಿಲ್ ಕೆಂಪು ಕಲರ್ ಇದ್ದಿದ್ದಿನ. ಬೇರೆ ಆಯಿಲ್ ಆದ್ರೆ ಇಷ್ಟೊತ್ತಿಗೆ ಕರ್ಗಾಗ್ಬಿಟ್ರಿ, ಪೂರಾ ಕರ್ಗ ಸುಟ್ಟಂಗೆ ಆತೈತಿ. ನೋಡ್ರಿ ನಾ ಕೆಂಪು ಹಂಗೆ ಕಾಣದ ಆಯಿಲ್. ಅದಕ್ಕೆ ಮೋಟಲ್ ಹಾಕ್ಬೇಕು ಇವು ದೊಡ್ಡ ದೊಡ್ಡ ಗಾಡಿಗೆಲ್ಲ. ನನ್ನ ಬಳಿ R15 ಯಾವುದೋ ಬರ್ತಾವೆ ಎಲ್ಲ ಮೋಟಲ್ ಹಾಕ್ತೀನಿ ಅಂತ. ಇದು ಇಲ್ಲಿ ಆಯಿಲ್ ಬಿಚ್ಚಿನಲ್ಲ ಈಗ ಈ ಕಡೆ ಈಚೆ ಕಡೆ ಸೈಡ ಇಲ್ಲಿ ಆಯಿಲ್ ಫಿಲ್ಟರ್ ಒಂದು ಬರ್ತದೆ, ಅದೊಂದು ಬಿಚ್ಕೆರೆ ಹೊಸದು ಹಾಕೋ. ಕಂಪಲ್ಸರಿ ಆಯಿಲ್ ಸರ್ವಿಸ್ ಮಾಡಿದಾಗ ಒಂದು ಸಲ ಇದು ಬಿಚ್ಚಿ ಹಾಕೇಬೇಕು, ಇದು ಹೊಸದು ಹಾಕ್ಬೇಕು ತೆಗೆದ್ಕೆರೆ. ಇಲ್ಲಾಂದ್ರೆ ಆಯಿಲ್ ಜಲ್ದಿ ತಿನ್ನಕ್ಕೆ ಚಲೋ ಮಾಡ್ತದೆ, ಕ್ಲೀನ್ ಆಗಲ್ಲ, ತಿನ್ನಕ್ಕೆ ಚಲೋ ಮಾಡ್ತದೆ ಆಯಿಲ್. ಹಿಂಗ ಆಯಿಲ್ ಫಿಲ್ಟ್ರ ಹಿಂಗಾಗ್ಯದ ಇದು. ಅದಕ್ಕೆ ಕಂಪಲ್ಸರಿ ಆಯಿಲ್ ಚೇಂಜ್ ಮಾಡಿದಾಗ ಒಂದು ಸಲ ತೆಗೆದು ಹಾಕೇಬೇಕಿದು. ನಾನಂತೂ ಹಾಕಿ ಹಾಕ್ತೀನಿ ಕಂಪಲ್ಸರಿ. ಈಗ ಇದೊಂದು ಪ್ಯಾಡು ಚೂಳಂದ್ರತ್ತ, ಮತ್ತು ಇಲ್ಲಿ ಹಿಂದಿನೊಂದು ಪ್ಯಾಡು ಚೂಳಂದ್ರಿ, ಎರಡು ಪ್ಯಾಡ್ ಹಾಕಮು. ಇದು ಉಚ್ಕೋಬೇಕಂದ್ರೆ ಇದು ಕ್ಯಾಲಿಬರ್ ಉಚ್ಕೊಂಡ್ಕೆಲ್ಲ ಹಾಕುತ್ತೀನಿ. ಇದು ಆದ್ರೆ ಅಲ್ಲಿದಲ್ಲೇ ಹಾಕ್ಲಾಕ ಬರ್ತೈತಿ. ಪಟ ಪಟ ಹಾಕಿದಾದ್ಮೇಲೆ ಸಿಗ್ತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಇವೆಲ್ಲ ಉಚ್ಕೋಬೇಕಲ್ಲ ಬೋಲ್ಟ್, ಹಾಕಿದಾದ್ಮೇಲೆ ಸಿಗ್ತೀನಿ. ಇವು ಮುಂದಿನ ಡಿಸ್ಕಿನ ಪ್ಯಾಡ್ ನೋಡ್ರಿ, ಇವು ಹೆಂಗೆ ತಿಕ್ಕ್ಯಾವ, ಪೂರಾ ದಂಡಿಗೆ ಹತ್ಯಾವ. ಇವು ಹೊಸ ಪ್ಯಾಡ್ ಇವು ನೋಡ್ರಿ ಎಷ್ಟದ. ಈ ಸದ್ ಇವೇ ಹಾಕೋದು ಈಗ ಇಲ್ಲಿ ಪ್ಯಾಡ್ ಈಗ ಅಷ್ಟು ತೆಗ್ದಿನಿ, ಈಗ ಹಾಕೊಂಬರ್ರಿ. ಇದೇ ಇದ್ರಿ air filter, sorry oil filter. ಒಂದು ಆಯಿಲ್ ಫಿಲ್ಟ್ರ್ ಹಾಕಿ ಇದು ಆಯಿಲ್ ಹಾಕ್ಬಿಡಮ್. 7100 ಮೋಟಲ್ದು ಇದು 1 ಲೀಟ್ರ್ ಆಯಿಲ್ ಇದಕ್ಕೆ ಹಾಕಂಬ್ರಿ. ಈಗ ಫೈನಲ್ ಇದ್ರದ್ದು ಆಯಿಲ್ ಸರ್ವಿಸ್ ಅದ ಎಲ್ಲ ಆಗ್ಯದ. ಎರಡು ಪ್ಯಾಡ್ ಹಾಕಿವಿ, ಮುಂದಿಂದ ಹಿಂದಿಂದ ಎರಡು. ಇನ್ನು ಏನಿದ್ರು ಇದು ಮಿರರ್ ತೆಗಿಬೇಕು, ಮತ್ತು ತಳಗಿಂದ ಒಂದು ಮಟ್ಗಾಡ ಒಂದು ತೆಗೆದು ಹೊಸ ಮಟ್ಗಾಡ ಹಾಕ್ಬೇಕು ಅದೊಂದು. ಮತ್ತು ರಿಯರ್ ಸೀಟಿನ ಒಂದು ಕ್ಯಾಪ್ ಒಂದು ಹಾಕಿಬಿಟ್ರೆ ಮುಗೀತು.
A few moments later.
Finally ಮಿರರ್ನು ಹಾಕಿದೆ, ಎಲ್ಲನೂ ಹಾಕಿನಿ, ಹಿಂದಿಂದ ಸೀಟ್ ಕ್ಯಾಪ್ನು ಹಾಕಿನಿ. ಇದು ಮುಂದಿನ ಒಂದು ಮೀಸಿನೂ ತೆಗೆದೆ, ಅದು ಮೊದಲಿಂದು ಕಟ್ ಮಾಡಿದೆವು, ಇಲ್ಲಿಗೆ ಕಟ್ ಮಾಡಿದೆವು, ಅದಕ್ಕೆ ಸುಮ್ಮ ಹೊಸದು ಹಾಕಿದೆವು ಇದು ತೆಗೆದಕ್ಕೆ. ಇದು ಮಿರರ್ ನೋಡ್ರಿ, ಲೈಟ್ ಹೆಂಗೆ ಕಾಣ್ತಾ ತೋರಿಸ್ತೀನಿ. ಸೈಡಿಗೆ ಫುಲ್ ಹಿಂಗೆ ಕಾಣ್ತೈತೆ ನೋಡ್ರಿ. ಇಂಡಿಕೇಟರ್ ಕಲೆಕ್ಷನ್ ಕೊಟ್ಟಿವಿ ಅದಕ್ಕೆ ಪೂರಾ ಲೈಟಿಂಗ್ ಮಸ್ತ್. ಇಲ್ಲ ಅಷ್ಟೇ ಅಲ್ಲಾರ್ದೆ ಮತ್ತೆ ಇಲ್ಲಿ ಒಳಗೂ ಕಾಣ್ತೈತೆ ನೋಡ್ರಿ.
ಇಂಡಿಕೇಟರ್ ಒಳಗೂ ಬರ್ತೈತಿ ಇಲ್ಲಿ. ಅದಕ್ಕೆ ತರಿಸಿದ್ದು mirror. ಎರಡು ಸೈಡ್ ಬರ್ತಾವ. ಹಿಂಗೆ ಕಾಣೋದ ನೋಡ್ರಿ ಫೈನಲ್ ಲುಕ್ಕ. ಈಗ ಗಾಡಿ ತೊಳಸ್ತೀನಿ, ಇನ್ನೊಂದು ಸ್ವಲ್ಪ ರೇಡಿಯಮ್ ಹಾಕೋದೈತಿ. ರೇಡಿಯಮ್ ಅಂಗಡಿಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಒಂದು ಸ್ವಲ್ಪ ಗಾಡಿ ತೊಳಿತೀನಿ ಡೀಸೆಲ್ ಹಾಕಿ. ಡೀಸೆಲ್ ಹಾಕಿ ಪೂರಾ ಗಾಡಿ ತೊಳೆಯಲ್ಲ, ಚೇನ್ ಇಷ್ಟೇ ತೊಳಿತೀನಿ. ಚೇನ್ ಭಾಳ ಹೊಲ್ಸಾಗ್ಯದ, ಗ್ರೀಸ್ ಅದು ಹಾಕಿ ನೋಡ್ರಿ ಇಷ್ಟು ಹೊಲ್ಸಾಗ್ಯದ. ಡೀಸೆಲ್ ಹಾಕಿ ಗಾಡಿ ತೊಳೆದು ರೇಡಿಯಮ್ ಹಾಕ್ಸ್ಕೊಳಕ್ ಹೋಗ್ರ.
A few moments later.
Finally ಗಾಡಿ ಎಲ್ಲ ರೆಡಿ ಮಾಡ್ಕೊಂಬಂದಿನಿ ನೋಡ್ರಿ. ಫೈನಲ್ ಲುಕ್ ಹೆಂಗೆ ಕಾಣತ್ತದ. ಇದು ರೇಡಿಯಮ್ ಹಾಕ್ಸ್ಬೇಕಂತ ಹೋಗಿದ್ದೆ, ಅವ ರೇಡಿಯಮ್ ಅಂಗಡಿ ಬಂದ್ ಮಾಡ್ಯಾನ. ಅದಕ್ಕೆ ನಾಳೆ ನೋಡೋ ಮತ್ತು ಇನ್ನೊಂದು ವಿಡಿಯೋದಾಗ. ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ದಾಗ ಹೇಳ್ರಿ. ಹಿಂಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿಬಿಡ್ರಿ, ತಳಗ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಇನ್ನೊಂದು ವಿಡಿಯೋದಾಗ ಸಿಗಮ್ಮ. Take care, bye.